ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಒಂದು ಹತ್ತು ಥರ ಡಿಶ್ಗೆ ಮ್ಯಾಚ್ ಆಗೋಂಥ ಒಂದು ಚಟ್ನಿ ಮಾಡಿಟ್ಕೊಳ್ಳೋಣ. ಹಾಗೆ ಈ ಚಟ್ನಿ ಒಂದು ತಿಂಗಳಾದ್ರೂ ಯಾವುದೇ ರೀತಿ ಕೆಡಲ್ಲ. ಫ್ರಿಜ್ಜಲ್ಲಿ ಇಟ್ಟರೆ ಎರಡು ತಿಂಗಳು ಮೂರು ತಿಂಗಳಾದರೂ ಇಡ್ಬೋದು. ಇದನ್ನು ಮಾಡಿಟ್ಕೊಂಬಿಟ್ರೆ ನಮಗೆ ದೋಸೆ, ಇಡ್ಲಿ, ಪಡ್ಡು, ರೊಟ್ಟಿ ಯಾವುದಕ್ಕಾದ್ರು ಮ್ಯಾಚ್ ಮಾಡ್ಕೊಳ್ಳಿ, ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ. ಹಾಗೆ ಇದು ಬ್ಯಾಡಗಿ ಮೆಣ್ಸಿನ್ಕಾಯಿ, ನಿಮಗೆ ಖಾರ ಬೇಕು ಅಂದರೆ ಸ್ವಲ್ಪ ಗುಂಟೂರನ್ನ ಹಾಕೋಬೋದು. ನಾನು ಬ್ಯಾಡಗಿ ಮೆಣ್ಸಿನ್ಕಾಯಿ ಅಷ್ಟೇ ಹಾಕ್ತಾಯಿದ್ದೀನಿ, ನಮಗೆ ಖಾರ ಅಷ್ಟು ಜಾಸ್ತಿ ಇಷ್ಟ ಆಗಲ್ಲ. ಸೊ ಬ್ಯಾಡಗಿ ಮೆಣ್ಸಿನ್ಕಾಯಿ ಇವನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸ್ವಲ್ಪ ಹುರಿಬೇಕು. ನಾನು ಇವನ್ನ ಮೊದಲೇ ತೊಳೆದಿಟ್ಬಿಟ್ಟು ಆರಿಸಿ ಹುರಿತಾ ಇದ್ದೀನಿ. ಹಾಗೆ ಒಂದು ಕಡೆ ಬಾಣಲಿಲಿ ಒಂದು ಸ್ಪೂನು ಮೆಂತ್ಯಕಾಳನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತಿದ್ದೀನಿ, ಜಾಸ್ತಿ ಬೇಡ. ಬಿಸಿಲಿತ್ತು ಅಂದರೆ ಬಿಸಿಲಿಗೆ ಇಟ್ಬಿಟ್ಟಾದರೂ ಹಾಕ್ಬೋದು, ನಾನು ಬಿಸಿಲಿಲ್ಲ ಅಂತ ಹೇಳಿ ಒಂದು ಸ್ಪೂನಷ್ಟು ಮೆಂತ್ಯ, ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು, ಅದು ನಿಮಗೆ ರುಚಿಗೆ ತಕ್ಕಷ್ಟು ಹಾಕಿ ಹುಣಸೆಹಣ್ಣು, ಹಾಗೆ ಒಂದು ಎರಡು ಟೇಬಲ್ ಸ್ಪೂನಷ್ಟು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಹಾಗೆ ಈ ಕಡೆ ಮೆಣ್ಸಿನ್ಕಾಯಿ ಹುರಿತಾ ಇದ್ದರೆ ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಒಂದು ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿಬಿಟ್ಟು ಚೆನ್ನಾಗಿ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬಿಸಿ ಮಾಡ್ಕೋಬೇಕು. ನಾನು ಇದನ್ನು ತೊಳೆದ್ಬಿಟ್ಟು ಇಟ್ಕೊಂಡಿರೋದು ಮೆಣ್ಸಿನ್ಕಾಯಿನ ಆದಷ್ಟು ತೊಳೆದು ಬಳಸಿ, ಯಾಕೆಂದರೆ ಮಣ್ಣು ಜಾಸ್ತಿ ಇರುತ್ತೆ ಅದರಲ್ಲಿ, ಇತ್ತೀಚೆಗೆ ಮಣ್ಣು ಜಾಸ್ತಿ ಇರುತ್ತೆ. ಸೊ ತೊಳೆದು ಅದನ್ನು ಬಳಸೋದು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಅವನ್ನ ಮುರಿದ್ಬಿಟ್ಟು ಮಿಕ್ಸಿ ಜಾರಿಗೆ ಹಾಕಿ ಹೀಗೆ ಚಿಕ್ಕ ಚಿಕ್ಕದಾಗಿ ಒಂದರಲ್ಲಿ ಎರಡು ಭಾಗ ಮೂರು ಭಾಗ ಮಾಡಿದರೆ ಕೈಯಲ್ಲೇ ಮುರಿದೋಗುತ್ತೆ. ಮಿಕ್ಸಿ ಜಾರಿಗೆ ಹಾಕಿ ಅದನ್ನು ತರಿ ತರಿಯಾಗಿ ರುಬ್ತಾಯಿದ್ದೀನಿ. ಫಸ್ಟು ನೀರು ಹಾಕ್ತೇನೆ, ಸ್ವಲ್ಪ ತರಿತರಿಯಾಗಿ ರುಬ್ಕೋಬೇಕು, ಅದು ಆಫ್ ಆಗುತ್ತೆ. ಆಫ್ ಆದಮೇಲೆ ಮತ್ತೆ ಇನ್ನೊಂದು ಸ್ವಲ್ಪ ಹಾಕ್ತಾಯಿದ್ದೀನಿ. ಜಾಸ್ತಿ ಮೆಣ್ಸಿನ್ಕಾಯಿನ ತೊಗೊಂಡಿದ್ದೆ, ಇದು ಎಷ್ಟು ದಿನ ಇಟ್ಟರೂ ಕೆಡಲ್ಲ ಅಂತ ಹೇಳಿ ನಾನು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅದನ್ನು ತರ್ತರಿಯಾಗಿ ರುಬ್ಬಿ, ನೀರು ಹಾಕೋದು ಬೇಡ, ಇನ್ಮೇಲೆ ನೀರು ಹಾಕೋಣಂತೆ. ಉಪ್ಪಾದಮೇಲೆ ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಮೆಂತ್ಯ, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣನ್ನು ಸೇರಿಸಿ, ಅದ್ರ ಜೊತೆಗೆ ನಿಮಗೆ ಎಷ್ಟು ರುಚಿಗೆ ತಕ್ಕೋ ಅಷ್ಟು ಉಪ್ಪನ್ನು ಹಾಕಿ, ಅದಾದಮೇಲೆ ಬೆಲ್ಲ ಹಾಕಿ, ನಮಗೆ ಬೆಲ್ಲ ಇಷ್ಟ ಅದಕ್ಕೆ ಬೆಲ್ಲ ಹಾಕ್ತಿದ್ವಿ. ಅದಾದಮೇಲೆ ಕರಿಬೇವು, ಕೊತ್ತಂಬರಿ ಹಾಕಿಬಿಟ್ಟು ಸ್ವಲ್ಪ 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 ಜಾಸ್ತಿ ನೀರು ಹಾಕೋಕ್ಕೆ ಹೋಗ್ಬಿಡಿ ಒಂದೇ ಸರಿಗೆ. ಸೊ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಗಟ್ಟಿಯಾದ ರೀತಿಯೇ ರುಬ್ಬಿ ನೋಡಿ, ಈ ಥರ ಇರಬೇಕು. ಇದು ಊರಲ್ಲಿ ಅಮ್ಮ ಅಥವಾ ಊರಲ್ಲಿ ಏನಾದರೂ ಹಳ್ಳಿ ಕಡೆ ಮಾಡಿದರೆ ದುಂಡಿ ಅಥವಾ ಒಳಕಲ್ಲಲ್ಲಿ ರುಬ್ತಾರೆ. ಅದು ರುಬ್ಬಿದ್ದು ವಿತೌಟ್ ಫ್ರಿಜ್ಜು ಫಿಫ್ಟೀನ್ ಟು ಒನ್ ತಿಂಗಳವರೆಗೂ ಆರಾಮಾಗಿ ಸ್ಟೋರ್ ಮಾಡ್ಕೋಬೋದು. ಶೀತ ಜ್ವರ ಅಂತ ಬಂದಾಗ ಈ ಚಟ್ನಿನ ಮಾಡ್ಕೊಂಡು ತಿಂದರೆ ಊಟ ಸ್ವಲ್ಪ ಸೇರುತ್ತೆ ಅಂತೇಳಿ ಹಳ್ಳಿ ಕಡೆಯಲ್ಲಿ ತುಂಬ ಜಾಸ್ತಿ ಮಾಡ್ತಾರೆ ಈ ಚಟ್ನಿನ. ಇದು ಹತ್ತು ಡಿಶ್ಗೆ ಹೀಗೆ ಮ್ಯಾಚ್ ಆಗುತ್ತೆ. ಒಂದು ಸ್ಟೀಲ್ ಡಬ್ಬಿ ಅಥವಾ ಏರ್ ಕಂಟೈನರ್ ಡಬ್ಬಿಲಿ ನೀಟಾಗಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಮೂರು ತಿಂಗಳವರೆಗೂ ಯೂಸ್ ಮಾಡ್ಬೋದು. ಮತ್ತೆ ಸಿಗೋಣ, ಬಾಯ್.